ಮಕ್ಕೊಂಡಾನ, ನಿದ್ದೆ ವಜ್ಜೈತಿ.
ನನಗೆ ಅಗಳೇ ಹುಚ್ಚಿಡ್ದೈತಾಳ ಈಗಲ್ಲ.
ಅಗಳ ಹುಚ್ಚಿಡ್ತೈತಿಲ್ಲ.
3 ತಾಸು ದಾಟಿನ ಹುಚ್ಚಿಡ್ದೈತಿ.
ಟ್ಯಾಬ್ಲೆಟ್ ತೊಗೊಂಡಿನಿ ಈಗ. ಸುನೀತಾಗ ಇವು ದೊಡ್ಡ ಏನು ಕೊಟ್ಟಾರಲ್ಲ ಇವ್ನು. Guys, welcome back to Mr Mrs Sai YouTube channel. ಇವತ್ತು ನಮ್ಮನ್ನು ನೋಡಾಕ ನಮ್ಮ ಸಬ್ಸ್ಕ್ರೈಬರ್ ಬಂದಾರ, ನಮ್ಮ ವೆಲ್ ವಿಷರ್ ಬಂದಾರ. ಅಂದ್ರೆ ಮೊನ್ನೆ ಒಂದಿಷ್ಟು ಗಿಫ್ಟ್ಸ್ ಕೊಟ್ಟು ಹೋಯ್ದ್ರಲ್ಲ, ಸೀರೆ ಅದು ಇದು ಅಂತ, ರೂಪಾಕ್ಕ ಅವರು ಬಂದಾರ. ಅವ್ರನ್ನ ಇವತ್ತು ಮೀಟ್ ಆಗಬೇಕು. ಬಂದಾರ ಅವರು ಪ್ರೇಮವ್ರ ಮನ್ಯಾಗ. ಮತ್ತು ಅವ್ರಿಗಾಗ್ಲಿ ನಮಗಾಗ್ಲಿ ಒಂದು ಆಸೆ ಐತಿ, ಎಲ್ಲರೂ ಸೇರಿ ಒಂದು ಸಾರಿ ಊಟ ಮಾಡಬೇಕು ಅಂತೇಳಿ. ಇವತ್ತು ಎಲ್ಲರೂ ಸೇರಿ ಊಟ ಗೀಟ ಮಾಡೋಮು. ಆ್ಯಂಡ್ ವಿಡಿಯೋದೊಳಗೆ ಅವ್ರನ್ನ ತೋರ್ಸೋಕೆ ಆಗಲ್ಲ ಅನ್ಸುತ್ತೆ. ಆಲ್ಮೋಸ್ಟ್ ಅವರು ವಿಡಿಯೋದೊಳಗೆ ಬರೋಕೆ ಇಷ್ಟಪಡಲ್ಲ ಅಂತ ಅವಾಗ ಹೇಳಿ ನಾನು. ಬಟ್ ಓಕೆ, ನೋಡಮ್ ಏನಾಗುತ್ತೆ. ಬರ್ರಿ, ಬಂದೇ ಬಿಟ್ಟು ಮಾತಾಡ್ಕೋತ ಮಾತಾಡ್ಕೋತ. ಆ ರೂಪಾಕ್ ಅವ್ರು ಬಂದ್ ಕೇಸ್ ಹೋದ್ರಿ. ಈಗ ಅವ್ರ ಜೋಡಿ ಊಟ ಗೀಟ ಎಲ್ಲ ಮಾಡಿದ್ವಿ. ಈಗ ಸುನಿತಾ ಅವ್ರು ಬಂದ ಟೈಮ್ನಾಗ ಸ್ವಲ್ಪ ಭಾಳ ಸುಸ್ತಾಗ್ಬಿಟ್ಟಿದ್ಲು, ಹೋಗಿ ಮಕ್ಕೋರಿ ಅಂತಂದ. ಈಗ ಆಲ್ಮೋಸ್ಟ್ ಮಕ್ಕೊಂಡು ಎಷ್ಟು ಗಂಟೆ ತಿಪ್ಪ? 12 ಗಂಟೆಗೆ ಮಕ್ಕೊಂಡ. 12, 1 ಗಂಟೆಗೆ ಮಕ್ಕೊಂಡಾಳ.
ಇಲ್ಲ, 1 ಗಂಟೆ ಮೇಲೆ.
ಈಗ ಬಿಡ್ತೀವಿ ಇವತ್ತ. ಮಕ್ಕೊಳಕ್ಕೆ ಬಿಟ್ರೆ ನನ್ನ, ಹಾಂ, ಖುದ್ದು ನಾನು ಆಕಿನ ಜೋಡಿ ಅದೀನಿ, ಇಷ್ಟು ವರ್ಷಲ್ಲೇ ಸಂಸಾರ ಮಾಡಕತ್ತೀನಿ ಅಂದ್ರೆ ಮಕ್ಕೊಳಕ್ ಬಿಟ್ರೆ ಎಟ್ಟು ಮಕ್ಕೋತಾಳ ಗೊತ್ತಿಲ್ಲ.
ಈಗ 4 ಆಗೈತೆ ಬಂದೈತೆ ಟೈಮ್.
ಎಬ್ಬಿಸಿ ಎಬ್ಬಿಸಿನ ಊಟ ಮಾಡಿಸ್ಬೇಕು ನೋಡಿ, ಇಲ್ಲಿ ಕೆಲ ಉಪವಾಸ ಹಿಂಗೆ ಮಕ್ಕೋತಾಳಂತ ಅನ್ಸ್ಬಿಡುತ್ತೆ.
2 ದಿನ ಮುಕ್ಕೋತಾ, ಒಂದಿನ ಮುಕ್ಕೋತಾ.
ಇವತ್ತು ನಾವು ಅದನ್ನ ಚಾಲೆಂಜ್ ಮಾಡಾಕತ್ತೀವಿ. ಇವತ್ತೇನಂದ್ರೆ ಒಟ್ಟ ಎಬ್ಸಂಗಿಲ್ಲ. ಎಬ್ಸಿದ್ರೆ ಇದು ಒಟ್ಟ ಎಬ್ಸ, ತಾನಾಗಿ ಎದ್ದು ಎಷ್ಟಕ್ಕೆ ಬರ್ತಾಳ ನೋಡುಮಂತೇಳಿ. ಈಗ ಟೈಮ್ ಎಷ್ಟಾಗೈತಿ?
ಆಗಿರ್ಬೋದನ ಇಲ್ಲಿ.
ಹ್ಞೂ, 3:50.
3:50 ಆಗೈತಿ. ಹ್ಞೂ.
ಓಕೆ, ಈಗ ಆಲ್ಮೋಸ್ಟ್ ಮಕ್ಕೊಂಡು ಒಂದು 3 ಗಂಟೆ ಆಯ್ತು. ಈಗ ಮೂರು ನಾಲ್ಕು ಗಂಟೆ ಒಂದು 3 ತಾಸು ಆಗೈತಿ ಈಗ ಮಕ್ಕೊಂಡು.
ಮೂರ್ ತಾಸನ.
ಬಿಟ್ರಂತ್ರು ಯಪ್ಪೋ, ಎಬ್ಸೋ ಥರ ಹೇಳಂಗಿಲ್ಲ ನಾನು.
ರಾತ್ರಿ ಮುಕ್ಕೊಂಡಿಲ್ಲನು?
ಹಾಂ, ರಾತ್ರಿ ಒಂದು ಸ್ವಲ್ಪ ಮಕ್ಕೊಂಡಿಲ್ಲ ಅನ್ಸುತ್ತೆ.
ರಾತ್ರಿ ಮುಕ್ಕೊಂಡಿಲ್ಲ.
ಸ್ವಲ್ಪ ಜ್ವರ ಬಂದಾಗ ನನ್ನ ಜ್ವರ ಹಾಕಿ ಬಂದ್ಬಿಟ್ಟವು, ಜ್ವರ ನೆಗಡಿ ಶಿಫ್ಟ್ ಆಗ್ಬಿಟ್ಟವು. ರಾತ್ರಿ ಸ್ವಲ್ಪ ವಿಕ್ಸ್ ಹಚ್ಕೋಸ್ ಹಚ್ಕೋಸ್ ಇದು ಮಾಡ್ಯಾಳ. ಯಪ್ಪು, ಮಕ್ಕು ನೋಡಕ್ಕೆ ಕೂತ್ರಂತ ಎದ್ರ ಕೇಳಕ್ಕೆ ಇವತ್ತು ಹೇಳಂಗೆ ಇಲ್ಲ ನಿಮ್ಗೆ ತೋರ್ಸು.
ನಿತ್ಯ ಅಂದ್ರೆ ಪಂಚಪ್ರಾಣ ಅಕ್ಕಾಗ.
ಹಾಂ, ಅಕ್ಕಿಗ ನಿನಗೇನು ಇಷ್ಟ ಅಂದ್ರಂದ್ರೆ ನನ್ಕಿನ ಇಷ್ಟ ನಿದ್ದೆ ಅಂತ ಅಕ್ಕಿಗ.
ನಿದ್ದೆ.
ನನ್ಕಿನ ಇಷ್ಟ ನಿದ್ದೆ, ನಿದ್ದೆ ಆದ್ಮೇಲೆ ನಾನಂತ. ನೋಡಿ ಮತ್ತೆ ಎಷ್ಟೊತ್ತು ಮಕ್ಕೋತ. ಕ್ಲೈಮೇಟ್ ಚೇಂಜ್ ಆಗೈತಲ್ಲ, ನನಗೂ ಸ್ವಲ್ಪ ಆರಾಮ್ ಜಾಸ್ತಿ ತಪ್ಪಾಗುತ್ತೆ, ಬೆನ್ನೆಲ್ಲ ಹಿಡ್ಕೊಂಡವು. ಹೋಗಿ ಈಗ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ, ಇಲ್ಲಾಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನನಗೂ ತೋರಿಸ್ಕೊಂಡು ಆಮೇಲೆ ಸುನೀತಾಗ ಟ್ಯಾಬ್ಲೆಟ್ ತರ್ತೀನಿ. ಹೇಳ್ತೀನಿ ಅವ್ರಿಗೆ, ಈ ಥರ ಪ್ರೆಗ್ನೆಂಟ್ ಅದಾರ ರೀ, ಅವ್ರಿಗೆ ಯಾವ ಥರ ಟ್ಯಾಬ್ಲೆಟು ಅಂತೇಳಿ ಹೇಳಿ ಟ್ಯಾಬ್ಲೆಟ್ ತೊಗೊಂಬರ್ತೀನಿ. ಯಾಕಂದ್ರೆ ಆಕೆ ಬರೋ ಸಿಚುವೇಶನ್ ಒಳಗಿಲ್ಲ, ಬರ್ಬರ್ತಾ ಸ್ವಲ್ಪ ಜಾಸ್ತಿ ವೀಕ್ ಆಗ್ಬಿಟ್ಟಾಳ. ಈಗ ಬಂದೀನಿ ನಾನು ಗೌರ್ಮೆಂಟ್ ಹಾಸ್ಪಿಟಲ್, ಟ್ಯಾಬ್ಲೆಟ್ ತೊಗೊಂಡು ಹೋಗ್ಬಿಡುದು. ಟ್ಯಾಬ್ಲೆಟ್ ತೊಗೊಂಡಿನಿ ಈಗ. ಸುನೀತಾ ಇವು ದೊಡ್ಡ ಏನು ಕೊಟ್ಟಾರಲ್ಲ, ಇವನ್ನ ತೊಗೊಂಡಾರ ಸೇಫ್ ಅಂತ. ಇವು ಸಣ್ಣ ಏನದಾವಲ್ಲ, ಇವನ್ನ ನಾ ತೊಗೋತೀನಿ. ನಡ್ರಿ ಈಗ ಮನೆಗೆ ಹೋಗಿ ಎಷ್ಟೊತ್ತು ಮಕ್ಕೋತಾಳ ನೋಡು. ಈಗ ಎದ್ದಿರ್ಬೋದು ಅನ್ಸುತ್ತೆ, ಇದೇ ಹೇಳಲ್ಲ, ಇನ್ನ ಮಕ್ಕೊಂಡಿರ್ತಾಳ. ಹತ್ತು ಬರೋದ್ರೊಳಗೆ ಮತ್ತೆ ಇಟ್ಟ ಸುಸ್ತಾಗ್ಬಿಡ್ತು. ಹಾಂ, ಈಗ ಆ್ಯಕ್ಚುಲಿ ಯಾವುದೋ ಟ್ಯಾಬ್ಲೆಟ ತೊಗೋಬಾರ್ದಂತ ಈ ಟೈಮ್ ಹಾಕಿ.
ಪ್ರೆಗ್ನೆಂಟ್ ಇದ್ದಾಗ ಜ್ವರದ್ದು ಪರದ್ದು ಕೊಡಕ್ಕೆ ಬರಲ್ಲ, ಆದರೂ ಕೊಟ್ಟಾರ ಕೊಟ್ಟಾರ.
ಅವೇ ಡೋಲೋ ಕೊಟ್ಟಿದ್ರು.
ಡೋಲು ಇವನು ಕೊಟ್ಟಾರ, ನನಗೆ ಬೇರೆ ಕೊಟ್ಟಾರ. ಬೀಡಿ ಸಿಗರೇಟ್ ಏನಾದ್ರು ಸೇರ್ತೀರಾ ನೀವು ಅಂತ ನಿಂತ್ಬಿಟ್ಟ. ಅವನು ಚೀಲದ ಡಾಕ್ಟ್ರ್.
ಅವ್ರಿಗೆ ಗೊತ್ತಾ ನಿಶಾ?
ಆ.
ಅವ್ರಿಗೆ ಹೆಂಗ್ ಗೊತ್ತಾತ್ ನಿಶಾ?
ಇವ ನೋಡು.
ಏನ್?
ಸ್ಮೋಕರ್ ಮಾಡ್ತೀನಲ್ಲ.
ಓ, ವಿಡಿಯೋ ಆನ್ ಐತೆನಾ? ಸಾರಿ ಸಾರಿ.
ಈ ದೀಪ ಇವ ಹೊತ್ತು ನಿಂದ್ರಸ್ತಾನ ಸುಮ್ ಸುಮ್ಮನೆ. ಏ, ಸಣ್ಣವರಿದ್ದಾಗ ಇವು ಟ್ಯಾಬ್ಲೆಟ್ ನುಂಗ್ಬೇಕಂದ್ರೆ ಎಷ್ಟು ಹರಸಾಹಸ ಪಡ್ತಿದ್ವಿ, ಎಷ್ಟು ಅಂಜಿಕೆ ಬರ್ತಿತ್ತು. ಬಟ್ ಈಗ ಆರಾಮಾಗಿ ನುಂಗ್ಬೋದು. ಆದರೂ ಈಗ ಒಬ್ಬೊಬ್ರು ನುಂಗಾಕ ಇದು ಮಾಡ್ತಾರೆ. ನಾನು ನೋಡ್ರಿ ಎಷ್ಟು ಈಸಿ ನುಂಗ್ತೀನಿ. ನೀರಲ್ಲಿ ಇಟ್ಟಿನಿ. ಖಲಾಸ್. ಅಂಜಿದ್ರೆ ಅಂಜಿಸುತ್ತದ ಅಂತ. ಈಗ ನಾವು ಇದನ್ನ ನುಂಗಾಗ ನೋಡ್ಬೇಕು. ಎಷ್ಟು ದೇವ್ರದಾಗ ಎಲ್ಲರೂ ನೆನೆಸ್ಕೋತಾರ, ಆಮೇಲೆ ನುಂಗೋದು. ಇದು ವೆರಿ ಈಸಿ ಮೆಥಡ್ ಇದು. ಮುಕ್ಕೊಂಡಳೇನ? ನಿದ್ದೆ ವಜ್ಜೈತಿ. ಮುಖ ಮುಖ ಮುಖ. ದೀಪ ಎಬ್ಬಿಸ್ಬಿಟ್ಟಂಗ ಹೋಗಿ ಹಿಡ್ದೀನಿ, ಎದ್ದು ಬಿಟ್ಲಿ. ಆದ್ರೆ ಎದ್ದೇಳಂದ್ರಾಗ ಹೇಳಂಗಿಲ್ಲ, ಏಳ್ತನ ಹೇಳಂಗಿಲ್ಲ. ಹ್ಞೂ, ತಾನಾಗೆ ಹೇಳಂಗಿಲ್ಲ ನೋಡು, ಹೊಳ್ಳಿ ಮಕ್ಕೋತಾಳೆ ಈಗ. ಇವತ್ತು ದೀಪ ಪಲಾವ್ ಮಾಡಿದ್ಲು, ಗ್ರೀನ್ ಪಲಾವ್. ಪ್ರೇಮನ್ ಫೇವ್ರೇಟ್ ಅಂತದು. ನಾ ಇವತ್ತು ಟೇಸ್ಟ್ ನೋಡಿದ್ದೆ, ಇದಕ್ಕಿಂತ ಮುಂಚೆನೂ ನೋಡಿದ್ದೆ. ಬಟ್ ಇವತ್ತು ಸ್ವಲ್ಪ ಭಾಳ ಇಷ್ಟ ಆಯಿತು. ಭಾಳ ದಿನ ಆದ್ಮೇಲೆ ತಿಂದಿದ್ದಕ್ಕೆ ಮತ್ತೊಂದು ಸಲ ಮಾಡ್ಸ್ಕೊಳಕತ್ತೀನಿ ಇವತ್ತು. ದೀಪ ಮತ್ತೆ ಮಾಡ್ಕೊಡ್ತಾಳೆ, ಮತ್ತೆ ತಿನ್ನೋಮು. ಸ್ಪೆಷಲ್ ಶೇವ್ ಮಸಾಲ ಹೊರಗ್ಲಿಂದ ತರ್ಸಿವಿ, 80 ರೂಪಾಯಿ ಪ್ಲೇಟ್. ಅಂದ್ರೆ ಇಲ್ಲೇ ಐತೆ ಫ್ಯಾಕ್ಟ್ರಿ, ಇಲ್ಲೇ ಮಾಡ್ಯಾರ ಅವ್ರು.
ದೀಪಾಸ್ ಕಿಚನ್.
ದೀಪಾಸ್ ಕಿಚನಿಂದ ರೆಡಿ ಆಗೈತಿ. ಅಲ್ಲಿ ಆರೋಗ ಚಡ್ಡಿ ಹಾಕಿಲ್ಲ, ಅದಕ್ಕೆ ನಿಮ್ಗೆ ಕಡೆ ತಿರ್ಗಿಸಾಕುತ್ತಿಲ್ಲ. ಸಂಜೆ 6 ಆತು ಈಗ ಟೈಮ್. ತೋರಿಸ್, 2:18, 6ಗೆ ಟೈಮ್ ಈಗ. ಇನ್ನ ಮಕ್ಕೊಂಡ.
ಇಲ್ಲ ಇಲ್ಲ.
ಇನ್ನ ಮಲ್ಕೊಂಡವಳೆ, ಫುಲ್ ನಿದ್ದೆ, ಜೋರು ನಿದ್ದೆ.
ಒಂದು 5 ಕಿಲೋಮೀಟರ್ ಅಂಡರ್ ಒಂದು
ಮಕ್ಕೊಂಡವಳೆ. ಎಬ್ಸು ಮೇಲೆ.
ಟೈಮ್.
ದೀಪ, ಎಬ್ಸು ಮೇಲೆ.
ಏ, ಎಲ್ಲಿ ಬರ್ತಾರೆ?
ಹಾ.
ನೋಡು, ಇವತ್ತು ಮುಗಿದ ಬಿಡ್ಲಿ ಹಾಕೊಂಡ.
ಇವತ್ತು ನೋಡೇ ಬಿಡು, ಅಕ್ಕನ ಮುಗದ ನೋಡೇ ಬಿಡು ಅಂತಂತ ನಾವು ನೋಡೇ ಬಿಡು ಮಲ.
ಅಷ್ಟೊತ್ತರ ಮುಖದ.
ಅಯ್ಯೋ.
4 ದಿನ ಮುಕ್ಕೊಂಡ್ರು ಹಂಗೆ ಬಿಡ್ಲಿ ಅನಿಸ್ತಾರೆ ಯಾರು.
4 ದಿನ ಅಲ್ಲೇ ಬಿಡ್ತಾರಂತ.
ನೋಡಮಲ್ಲ, ಎಟ್ರ ಮುಕ್ಕೋತಾಳ ಅಕ್ಕ ಗೊತ್ತಾಗ್ಬೇಕಿಲ್ಲ.
ಹೌದು ತಡಿ.
ನನಗೆ ಹೇಟ್ ಆಗ್ಬೇಕು ಅದು. ನಿದ್ದೆ ಅಂದ್ರೆ ಚೀ ಅನ್ನಿಸ್ಬೇಕು ಅಕ್ಕ, ಹಂಗೆ ಮಾಡ್ಬೇಕು ಅದನ್ನ.
ಹೌದು ತಡಿ, ನನಗೂ ಸಾಕಾಗ್ಬಿಟ್ಟೈತಿ. ಶಿಷ್ಟಿಗೆ ಬಿಸಿ ಬಿಸಿ ಎಬ್ಸೋದ ಬ್ಯಾಡ, ಇನ್ನು ನೋಡೇ ಬಿಡು.
ಬಾಲೆ ಮಗನೇ, ಆ ಮಮ್ಮಿ ಕೆಲಸ ಮಾಡ್ತಾವ.
ಮುಂಜಾನೆ ಒಂದರಿಂದ 6 ತಾಸು ಆತಿಗೆ ಮಕ್ಕೊಂಡು.
ಬಡ ತಿಕ್ಕೋ. ಹ್ಞೂ, ಸಾಕು, ಸೀದಾ ಮಾಡ್ಕೋ ಇದು. ಹಾಂ, ಇಲ್ಲ.
ಒಂಥರ ಈ ಕಡೆ ಈ ಕಡೆ ಇದು ಒಂಥರ ಆಗುತ್ತೆ. ಫೀಲ್ ಮಾಡ್ಬೇಕು ಅದನ್ನು. ಈಗ ಬಾರ್ಸಿದ ಗಂಟೆಕಿನ ಇನ್ನೊಂದು ಗಂಟೆ ಬರ್ತಾವೆ, ಹಳೇ ಕಾಲದ್ದು ದೇವಸ್ಥಾನದೊಳಗೆ ಇರ್ತಾವೆ. ಪಂಚಲೋಹ ಗಂಟೆ ಅಂತೇಳಿ ಐದು ಲೋಹ ಮಿಕ್ಸ್ ಮಾಡಿ ಮಾಡಿರ್ತಾರೆ. ಅದು ಒಂದ್ಸಲ ಹೊಡೆದ್ರೆ ಢಣ್ ಅಂತ ಫುಲ್ ಹಂಗೆ ಎಕೋ ಆಗ್ತಾ ಇರ್ತೈತಿ. ಅದನ್ನ ಕೇಳ್ಬೇಕಂತ ಅಂದ್ರೆ ಕಾನ್ಸಂಟ್ರೇಟ್ ಕರೆಕ್ಟಾಗಿ ಹೋಗುತ್ತೆ ಅದು.
ಎದಕ್ಕೆ ಅಳತಿ? ಕಾರಣ ಕೊಡು ನನಗೆ. ಇವ್ ಮಾತು ಭಾಳ ಮುಕ್ಕೋತಾಳ ಭಾಳ ಮುಕ್ಕೋತಾಳ ಅಂತಿರ್ತಾನ. ನಾನು ನಂಬಿದ್ದಿಲ್ಲ. 7 ತಾಸು ಆತ, ಇನ್ನ ಎಷ್ಟೊತ್ತು ಮುಕ್ಕೋತಾಳ ಟೆಸ್ಟ್ ಗೊತ್ತರ ಆಗಲ್ಲ. ಅವ ಸುಳ್ಳು ಹೇಳ್ತಾನೆ.
ಇವ್ರೀಗ ನಾನು ಡೈರೆಕ್ಟ್ ಹೇಳಿದ್ರೆ ಇವ್ರು ನಂಬಲ್ಲಿ ಇವ್ರು ಒಟ್ಟ. ಇವರೇ ಕೇಳಿದ್ರೆ ಈಗ ನೀವು ನೋಡಾಕತ್ತೀರಿ. ಈಗ ಅದೇ ಈಗ ಅಕಸ್ಮಾತ್ ಆಕಿ ಎದ್ದ ಮೇಲೆ ಅಂದ್ರೆ ಉಲ್ಟಾ ಹೊಡಿತಾಳ ಆಕಿ ಇಮ್ಮಿಡಿಯೇಟ್ಲಿ. ಏ, ಅವ್ನು ಕರ್ಕೊಂಡು ಹೋಗ್ಯಾ?
ಹ್ಞೂ, ಅವ ಯಾಕ ಭಾಳ ಕಿರಿಕಿರಿ ಮಾಡಾಕ.
ಕಿರಿ ಕಿರಿ.
ಇದು ಕೊಡ, ಚಡ್ಡಿ ಕೊಡ, ಚಡ್ಡಿ ಹಾಕೊಡು. ನಡ್ಕೋತ ನಡ್ಕೋತ ಬರ್ತೀನಿ.
ನಡ್ಕೋತೋಕ್ಯಾ?
ಹ್ಞೂ, ಇಲ್ಲ.
ಏನು ಸೌಂಡ್?
ಲೈಟ್ ಹಚ್ಚಾಕತ್ತಾಳ.
ಲೈಟ್ ಹಚ್ಚ
ಕಟ್ ಅಂತ.
ಎದ್ಲ ತಾನೇ? ಶಿವನೇ ಶಂಭುಲಿಂಗ. ಟೈಮು ಫಸ್ಟ್ ಟೈಮ್ 7:05ಕ್ಕೆ ಟೈಮಿಗೆ ಫಸ್ಟ್ ಟೈಮ್ ನೋಡಾಕತ್ತೀನ ತಾನಾಗೆ ಎತ್ತಿತ್ತು. ಮತ್ತೆ ನೋಡ್ಕೊಡ್ರಿ, ನಾನೇ ಏಳ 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 ಅಂತಿರ್ಬೇಕು. ಮಾತಾಡ್ತಾನೆ ಮೈಕ್ರೋಸ್ಕೋಪ್ ಹಾಕ್ತಾನೆ ಇಲ್ಲಿಂದ. ಜ್ವರ ಬಂದವು ಪಾಪಕ್ಕೆ. ಮುಖ ಹೆಂಗೆ ಮಾಡ್ಯಾಳ ನೋಡ್ರಿ ಪಾಪ. ಸುಂಟ ಹೇಗತ್ತೆ ನೋಡು, ಜ್ವರ ಹೋಗ್ಯಾವನ sir. Very good, very good, very good, very good. ಕುದಿ ಆಗೈತಲ್ಲ ದೀಪ, ಕುದಿಯಾಗಿ ಫ್ಯಾನ್ ಏನು ಹಚ್ಚಿಲ್ಲಲ್ಲ? ಏ ಹೋಗ್ಯಾವ ನೋಡು. ನಾವು ಒಳ್ಳೇದೇ ಮಾಡಿ ಹಸುಂತ. ಹಾಂ ಬಿಡು, ನಾ ಮಾಡಿಸ್ತೀನಿ ಬಿಡು, ಮಾಡಿಸ್ಲೆ. ಹ್ಞೂ, ಯಾ ಎದ್ದು ಫಸ್ಟ್ ಕ್ಲಾಸ್ ಚಾ ಕುಡಿಯಾಗುತ್ತೆ. ಹೆಂಗಾತ್ ನಿತ್ತಿ? ಹಾಂ, ಊಟ ಇಲ್ಲಲ್ಲ ಮಧ್ಯಾಹ್ನ, ಅದಕ್ಕೆ ಹಂಗಾಗೈತಿ. ಮಧ್ಯಾಹ್ನ ಒಂದೇ ಇಡ್ಲಿ ತಿಂದಿದ್ದು, ಇದು ಮುಂಜಾನೆ ಬೇಡ. ಇವತ್ತರ ನಿದ್ದೆ ಫುಲ್ ಮಾಡಿದ್ಲಲ್ಲ, ಅಷ್ಟೇ ಸಾಕು ನನಗೆ.
ನೋಡಿದ್ರ ದೀಪ, ನನಗೆ ಹೇಳ್ತಿದ್ರಿಲ್ಲ ಅಕ್ಕ ಅಷ್ಟು ಮಕ್ಕಳಲ್ಲ, ನಾ ಯಾಕೆ ಸುಳ್ಳು ಹೇಳ್ತೇಣ ಅಂತ. ನೋಡ್ರಿ. ಹೈಕ್ ಹೊರಗೆ I.
Camera ಹಿಡ್ದಲ್ಲ, ನಂಗೆ ಗೊತ್ತಾಯ್ತ.
ಗೊತ್ತಾತ ಈಗ ಆಳ ಭಾರಿನ ಆಗುತ್ತಿದ್ದ. ಓಲ್ಪ ಹಾ ಹಾ.
ನಾ ಸುಮ್ಮಾಗಿಲ್ಲ.
ಏನ್ ತಂದೆ ಹೇಳು?
ಬಟಾಟಿ ಕೊತ್ತಂಬರಿ.
ಬಟಾಣಿ.
ಹ್ಞೂ, ಬಟಾಣಿ.
ಹಾಲು ತಂದೇನು? ಕಾಫಿ ಮಾಡ್ಲೇನ ಟೀ ಮಾಡ್ಲೆ?
ಏನ್ ಅಭಿಪ್ರಾಯ ಹೇಳ್ತೀರಿ? ಈಗ ಎದ್ರಲ್ಲ ಅಕ್ಕಾರು.
ನನಗೆ ಅಗಳೇ ಹುಚ್ಚಿಡ್ದೈತಾಳ ಈಗಲ್ಲ.
ಅಗಳ ಹುಚ್ಚಿಡ್ತೈತಿಲ್ಲ.
3 ತಾಸು ದಾಟಿನ ಹುಚ್ಚಿಡ್ದೈತಿ.
ನನಗೆ ಗೊತ್ತು. ಅದಕ್ಕೆ ನಾ ಹೇಳಿದ್ರೆ ಇವ್ರು ಕೇಳ್ತಾರ, ನನ್ನ ಮೇಲೆ ತಪ್ಪು ಹೊರಿಸ್ತಾರೆ, ಅಕ್ಕಗಂತೀಯ ಅಕ್ಕಗಂತೀಯ ಅಂತೇಳಿ. ಇವ ಭಾಳ ಸಪೋರ್ಟ್ ಮಾಡೋ ಅವ್ರ ಅಕ್ಕಂಗೆ ಸುನಿತಾಗ. ಇರ್ ಬಿಡು, ಹೋಲ್ ಬಿಡು, ಏನು ಮಾಡಂಗಿಲ್ಲನ ಅಂತೇಳಿ. ನಿದ್ರಾದೇವಿ ಎಲ್ಲದ ಸುನಿತಾ? ಚಲೋ ಆತಿಲ್ಲ ನಿದ್ದೆ? ಹಾಂ, ಮಸ್ತ್. ರಾತ್ರಿ ಮುಕ್ಕೋತೆ ಇಲ್ಲ? ಹಾಂ, ಇಲ್ಲ. ಈವ್ನಿಂಗ್ ಟೈಮ್ ಬರ್ರಿ ಎಲ್ಲರೂ ಕಾಫಿ ಕುಡಿಮು. ಕಾಫಿ ಕುಡಿಯಾಕತ್ತೀವಿ ಇವತ್ತು. ಬಸ್ ಕಾಫಿ ಮಾಡಿಕೊಟ್ಟ ನಮಗೆ. ಸುನಿತಾ, ನೀ ಏನ?
ಕಾಫಿ.
ಕಾಫಿಯಾ ಕುಡಿಯಾಕತ್ತಿಲ್ಲ? ಬಿಸ್ಕೆಟ್ ಅದ ನೋಡು, ಬಿಸ್ಕೆಟ್.
ಕುಡಿಯಾಕತ್ತಿಲ್ಲ, ನಾ ಕುಡ್ಸಾಕತ್ನಿ ಹಿಡ್ದು.
<laughs> ಮೂಗಿಡ್ದಾಗ ಏನ ಟ್ಯಾಬ್ಲೆಟ್ ತೊಗೋಬೇಕು.
ಅಲ್ಲೇ ಅನ್ನಕತ್ತಿದ್ಲು.
ತಂದಿನಿ ಟ್ಯಾಬ್ಲೆಟ್, ನಾನು ಟ್ಯಾಬ್ಲೆಟ್ ತಂದೀನಿ.
Coffee heat.
ಅದು ಚಾಕು ನೋಡ್ರಿ ಹೆಂಗೆ ಸಿಗ್ತಾನೆ. ಸರಿ ಬೇಕಾಡಿ ಈಗ ಅದು ಇದು ತರಕಾರಿ ಕೊಯ್ ಕೊಡೋದು ಪ್ರೇಮಗ ಅಂದ್ರೆ ಹೋಗಿ ಅದನ್ನ ಇದ್ರಾಗ ಶಿಕ್ಷಣ ಚಾಪಿಂಗ್ ಬೋರ್ಡ್ ಒಳಗೆ ಅಳ್ಗಾಡಕತ್ತೈತೆ ಅದು.
ಒಗ್ದಿನ ಅದನ್ನ.
ನೋಡ್ರಿ, ಇವ್ರ ಮನ್ಯಾಗ ಎಲ್ಲರ ಮನ್ಯಾಗ ಒಂದೇ ಥರ ಗಂಡ ಹೆಂಡತಿ ಸೇರಿ ಅಡುಗೆ ಮಾಡೋದು. ಈಗ ಆರೋನ್ ಭಾಳ ಆತ್ ನಮ್ಗೆ ಹೆಲ್ಪ್ ಮಾಡೋದು ನೋಡ್ರಿ. ನಮ್ಮ ಮೇಡಮ್ ಅವ್ರು ಫುಲ್ ಹಾಕಮ್ಮ ಓನೈತಮ್ಮ. ಆರೋನ್ ಸೌಂಡ್ ಆಟಿಟ್ಟಲ್ಲ, ಸೈ ಜುಮ್ ಅನ್ಸ್ಬಿಟ್ಟ ತಲೆಯಾಗ ಬರೀ ಅದೇ ಈಗ ಅದೇ ಗುಡ್ಗುಡಾಕತೈತಿ. ನಾವು ಹೇಳುವಂಥ ಪಲಾವ್ ದೀಪ ಮಾಡ್ಯಾಳ ಕಷ್ಟಪಟ್ಟು ಇಷ್ಟಪಟ್ಟು ನಮಗೋಸ್ಕರ. ಇವತ್ತು ಜಜ್ಜುಮಿಗ ಮೇಡಮ್ ಬಾ. ಹಾ, ಇಲ್ಲ ಬಾ, ಸಾವಕಾಶ ತಿನ್ನು ಸ್ವಲ್ಪ, ಏನಾಗಲ್ಲ ಬಾ. ಹೆಂಗೆ
ಊಟ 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 ಊಟ.
ತೆಗಿ ತೆಗಿ ತೆಗಿ. ವಾವ್, ಗ್ರೀನ್ ಪಲಾವ್ ಮಸ್ತಾಗಿತ್ತು ಗೊತ್ತಾ? ಮತ್ತು ಹಂಗೆ ಮಾಡ್ದೀಪ ಅಂತಂದೀನಿ. ನಮ್ಮ ದೀಪ ನಮ್ಮ ಸಲ ಮಾಡ್ಯಾಳ. ಕೈ ಏನು ನೆಸೆಸರಿ ಇರಲಿಲ್ಲ, ಆದರೂ ನಂಗೆ ನೆನಪಿಲ್ಲ ಯಾವ ತೊಳ್ಕೊಂಡಿನಿ ಅಂತೇಳಿ.
What about you?
ಎಷ್ಟು ದೀಪ, ನೆಕ್ಸ್ಟ್ ರೆಸಿಪಿ ಕೇಳ್ತಾರೆ, ಒಂದ್ಸಲ ತೋರಿಸ್ಬಿಡಾಗುತ್ತೆ.
ರೆಸಿಪಿ ರೆಗ್ಗರ್ ಸಲ ಪಲಾವ್.
ಹೇಳಿ. ನಮ್ಮ ಬ್ಲಾಗ್ ಒಳಗೆ ಇಲ್ಲ, ಬಟ್ ನಾ ಇದನ್ನ ಒಂದು ಕಲಿಬೇಕಂತ ನೋಡಿ ದೀಪನ್ ಮೇಲೆ. ನನಗೆ. ನನಗೆ.
ನನಗೆ.
ನೋಡಿ ಸುಂಟ, ಎಷ್ಟು ಬೇಕು? ಸಾಕಾ? ಹ್ಞೂ, ನೋಡಿ. ವಾವ್, ಬಿಸಿ ಬಿಸಿ ಈಗ.
ಮಿಕ್ಸ್ಚರ್ ಹಾಕೋರಿ.
ಹ್ಞೂ.
Three type of mixture ಅದ ನೋಡಿ.
Three type.
Three types of.
ಸುಡು ಸುಡು ಗೊತ್ತಾಗಲ್ಲ ನಾ
ಸೇಮ್ ಟು ಸೇಮ್ ದೀಪ. ಇನ್ನೊಂದು ಸ್ವಲ್ಪ ಆರ್ಲಿ, ಮತ್ತೆ ಮಜಾ ಬರ್ತೈತೆ.
ಆರಿಂದ ಚಲೋ ಫ್ಯಾನ್ ಹಚ್ಬೇಕಿತ್ತು.
ಹಾಂ, ಖಂಡಿತ ಫ್ಯಾನ್ ಮಾಡಿ.
ಆರುತನಾರ.
ಹೆಂಗೆ ಸ್ಪ್ರೆಡ್ ಮಾಡಿಬಿಡು, ಆರತ್ತ.
ಉಪ್ಪಿನಕಾಯಿ ಹಾಕೋರಿ, ಮಸ್ತ್ ಆತತ.
ಉಪ್ಪಿನಕಾಯಿ, ಮಿಕ್ಸ್ಚರ್ ತೋರೋ.
ಹಾಕೊಂಡು ಕಲಿಸ್ಬೇಕು.
ಮಿಕ್ಸರ್ ಹಾಕು ಸುಂತ. ಈಗಂತೂ ಮನೆಗೆ ಬಂದು ಮಕ್ಕೊಂಡಿವಿ. ಆಗಲೇ ಬಂದ್ವಿ, ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಆಗಲೇ ಸ್ವಲ್ಪ, ಯಾಕಂದ್ರೆ ಇನ್ನೂ ಸ್ವಲ್ಪ ಜ್ವರ ಇತ್ತು ಸುಂತಾಗ. ಹಂಗೆ ಹಿಂಗೆ ಮಾಡ್ಕೊಂಡು ಕೇಸ್ ಕರ್ಕೊಂಬಂದೀನಿ. ಕರ್ಕೊಂಬಂದು ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ಟಿದ್ರು. ಟ್ಯಾಬ್ಲೆಟು ನಾನು ತಗೊಂಡು ಮೇಡಮ್ ಅವ್ರಿಗೂ ಕೊಟ್ಟು ಮಕ್ಕೋಬೇಕಂತೀನಿ. ನಿದ್ದೆ ಬರಾವತ್ತಿಲ್ಲ. ಮುಂಜಾನೆ ಜಲ್ದಿ ಏಳ್ಬೇಕು. ಇವತ್ತಿನ ದಿನ ಹೆಂಗೂ ಸ್ವಲ್ಪ ಫ್ರೀ ಇದ್ವಿ. ಅಲ್ಲೇ ಅರ್ಧ ಡೇ ಏನು, ಅರ್ಧ ಡೇ ಅಲ್ಲೇ ಹೋಯ್ತು. ನಾಳೆ ಮತ್ತೆ ಫ್ರೀ ಇರಲ್ಲ ಅನ್ಸುತ್ತೆ. ನಾಳೆ ಸುಲ್ತಾನ್ ಕರ್ಕೊಂಡು ಮತ್ತೆ ಇದಕ್ಕೂ ಕರ್ಕೊಂಡು ಹೋಗ್ಬೇಕು. ಹಾಂ, ಚೆಕಪ್ ಕರ್ಕೊಂಡು ಹೋಗ್ಬೇಕು, ಈ ಮಂತಿನ ಚೆಕಪ್. ಸೊ ನಾಳೆ ಭೇಟಿ ಆಗ್ತೀನಿ ನಿಮಗೆ. ಸೊ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿ ಮಲ್ಕೊಂಡು ಮತ್ತು ಇಲ್ಲಿ ಬಂದು ಮಲ್ಕೊಂಡಾಳ. ಬ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಎಲ್ಲರಿಗೆ ಎಲ್ರಿಗೆ ಬಾಯ್.